ಪ್ರಶ್ನೆ ಇದ್ರೆ ಅದ್ ಏನ್ ಹಂಗಾಗಿ ನಿನ್ನೆ ಈಗ ಬೆಳಗಾವ್ ಡಿ ಸಿ ರಾಂಕ್ ಇದ್ರೆ ಸೊ ಎಲ್ಲಾ ಚುನಾವಣೆ ಮಾಡ್ತಾ ಇದ್ರಿ ಎಲ್ಲಾ ಕಡೆ ನಡೆದಿದೆ ನೋಡ್ ಅಕ್ಟೋಬರ್ ದಿಂದ ನಾಮಿನೇಷನ್ ಶುರು ಆಗ್ತೈತ್ರಿ ಎಷ್ಟು ಸಾಧ್ಯ ಆಕತಿ ಅನ್ ಅಪೋಸ್ ಮಾಡಕ್ ಟ್ರೈ ಮಾಡ್ತಾ ಇದ್ರಿ ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತೀವ್ರಿ ಅದ್ ನಿಮ್ ಮುಖಾಂತರ ನಾ ಹೇಳ್ತೀನಿ ಬಹುಮತ್ ನಾವು ಮಾಡ್ಕೋತೀವ್ರಿ ನಮಗ ಬಹುಮತ್ ಗು ಬರ ಸೀಟ್ ಗೆದ್ರೆ ಡಿಆರ್ ಓಡತ ಹತ್ತು ನಾವ್ ಬಹುಮತ್ ಮಾಡ್ಬೋದ ಆದ್ರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ರೀ ಅಂದ್ ಸೀಟ್ ಎಲ್ಲ ಆತರ ಪ್ಲಾನ್ ಮಾಡಿದ್ವಿ ಮೂರ್ ತಿಂಗ್ ವರ್ಕ್ ಮಾಡ್ತೀವಿ

ಡಿ ಬ್ಯಾಂಕ್ ವಿಚಾರದಾಗ ಒಂದ ಒಂದ್ ಆರೋಳಿ ಎಂಟು ಜನ ಹಿರಿಯರ್ ಕುಂತು ಅದನ್ನ ಅಪೋಸ್ ಮಾಡ್ತಿದ್ರು ಒಂದ್ ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು ಈ ಸಲ ಹೊಟ್ಟೆ ಡಿಸಿಎಸ್ ಬ್ಯಾಂಕ್ ಯಾಕೆ ಈ ತರ ಗೊತ್ತಿ ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕ್ ಬಂದ್ಬಿಟ್ಟಿದೆ ಮತ್ತ ಈ ತರ ನೋಡ್ರೆ ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ ಹಿಂಗೆಲ್ಲ ರಾಜಕಾರಣ ಬಂದ ಕೆಡಾತೈತಿ ಈ ಹುಕ್ಕೇರಿ ಆತು ಮತ್ತೊಂದು ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವ ಆಗ್ಬಾರ್ದು ಎಲ್ಲರೂ ಸಮಾಧಾನ ಎಲೆಕ್ಷನ್ ಮಾಡಿ ಯಾರ ಪ್ರೀತಿ ಅವ್ರು ಗೆಲ್ತಾರ ಆಗ್ಬಾರ್ದ ನನ್ನ ವಿಚಾರ ಎಲ್ಲರಿಗೂ ವಿನಂತಿ ಮಾಡ್ಕೊತೀವಿ ಇದ್ ಬಿಟ್ಟು ಚುನಾವಣೆ ಮಾಡೋಣ ಮೊನ್ನೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸ್ಟೈಲ್ ಏನಿದೆ ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ ಜೊತೆ ಹೆಂಗ್ ಅಪಿರ್ತಿದ್ದಾರೆ ಜೊತೆಗೆ ಯಾವ ರೀತಿ ಅವ್ರಿಗೆ ನಾವ್ ಸಹಕಾರ ಮಾಡ್ತೀವಿ ಯಾವ ರೀತಿ ಅವ್ರ್ ನಮ್ ನಂಬ್ಕೊಂಡಿದ್ದಾರೆ ಜೊತೆಗೆ ನಾವ್ ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ನಾವು ವಿವರವಾಗಿ ಹೇಳಿದ್ವಿ ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ಈ ರಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವರು ಒಂದು ಏರಿಕೆ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡು ಅದಕ್ಕೆ ಏನಾದ್ರೂ ಕ್ಲಾರಿನ್ ಕೊಡ್ತೀವಿ ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದ್ದಾರೆ ನನಗೂ ಗಮನಕ್ಕೆ ಬಂದ್ ನೋಡಿಲ್ರಿ ಅದಕ್ಕ ನಮಗೆ ಉತ್ತರ ಕೊಡ್ತೀನಿ ಅದೇ ಆದ್ರೆ ಇಲ್ಲಿ ಬೇಡ ಹುಕ್ಕೇರಿ ಶಂಕೇಶದಾಗ ಹೋಗಿರ್ತಲ್ ಇನ್ನೊಂದ್ ಎರಡ್ ಮೂರ್ ಅಂದ್ರೆ ನೋಡ್ಕೊಂಡ್ ಇಲ್ಲ ನಾವೇನ ಯಾರ ಜೊತೆ ಜಗಳಿಲ್ಲ ಏನು ರೀ ಯಾಕೆ ಡೆಮೋಕ್ರಸಿ ಮಾತಾಡಕ್ಕೆ ಎಲ್ಲರಿಗೂ ರೈಟ್ಸ್ ಇರ್ತೈತಿ ಅವರು ಮಾತಾಡ್ತಾರ ನಾವು ಮಾತಾಡತ ನಾವು ಯಾರು ಜಗಳ ಮಾಡುದಿಲ್ಲ ಅದ್ರ ಯಾವ ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಲ್ಲ ಅವನಷ್ಟು ಮಾಡ್ತೀರಿ ಉಳಿದ ಇರ್ತೈತಿ ರಾಜಕಾರಣ ಮತ್ತೆ ಈ ಚುನಾವಣೆ ಬಂದ ಈ ಸರ್ಕಸ್ ನಾಟಕಗಳು ಹಿಂಗ ನಡೀತಾವ್ರಿ ಎಲ್ಲ ಮಂದಿ ಎಲ್ಲಾರ್ಗು ಚಪ್ಪಾಳಿ ಬಿಡ್ತಾವ್ರ ಏನ್ ಮಾಡಕ್ ಆಗುದಿಲ್ಲ ಸಮಾಜ ಉತ್ತರ ಅಲ್ಲಿ ಹುಕ್ಕೇರಿ ಶಂಕೇಶ್ ಹೋದಾಗ ಯಾವ್ ಕ್ಲಾರಿಫೈ ಮಾಡಿ ಮಾಡ್ತೀವಿ ಅವಶ್ಯಕತೆ ಬಟ್ ಸಮಾಧಾನ ಎಲೆಕ್ಷನ್ ಮಾಡೋಣ ಅಂದ್ರೆ ಹುಕ್ಕೇರಿ ತಾಲೂಕು ಈಗ ಹುಕ್ಕೇರಿ ನೋಡೋಣ ಅಲ್ಲಿ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರೀ ಸೊ ರಿಸಲ್ಟ್ ಏನಾಗ್ತದೆ ನೋಡೋಣ ಓವರ್ ಆಲ್ ಡಿಸ್ಟ್ರಿಕ್ ಹೇಳ್ಬೇಕಂದ್ರೆ ಡಿಸಿಸಿ ಬ್ಯಾಂಕ್ ನಾವು ಗೆಲ್ತೇವ್ರಿ ಓವರ್ ಆಲ್ ಇತರದ

ಈಗ ನೋಡ್ರಿ ಅಲ್ಲ ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲಾ ನಡುವೆ ಅವರು ತಂತ್ರಗಾರಿಕೆ ಮಾಡೋರು ನಾವು ಮಾಡೋರು ಅವರು ಮಾತಾಡ್ತಾರು ನಾವು ಮಾತಾಡ್ತೀವಿ ಈಗ ಅದಕ್ಕೆ ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕು ಮಾಡ್ತೀವಿ ಅವಶ್ಯಕತೆ ಇಲ್ಲದ್ ಮಾಡುದಲ್ರಿ ಈಗ ನೋಡ್ರಿ ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅನ್ನಸಾಬ್ ಜೊಲ್ಲೆ ಅವರು ನಾವು ಕೂಡಿ ಮಾಡತ್ತೀವಿ ಸೊ ಮತದಾರಿಗೆ ಹೋಟ್ ಹಾಕ ವಿನಂತಿ ಮಾಡ್ಕೋತಾರೆ ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ ನಾವು ಹೇಳ್ತೇವೆ ಅವ್ರು ಹೇಳ್ತಾರೆ ಇನ್ನು ಮತದಾರ ಏನ್ ನಿರ್ಣಯ ಕೊಡ್ತಾರ ಅದನ್ನ ಸ್ವೀಕಾರ ಮಾಡೋನ್ರಿ ನಾವ್ ನಮಗೂ ಆಶೆ ಇದೆ ಫೈಟ್ ನೀವ ಲಕ್ಷ್ಮಣ್ ಸೌದಿ ಅತನಿಗೆ ಹೋಗಿ ಕೇಳ್ರಿ ನೀವಾಗ್ ಕೇಳ್ರಿ ನಿಮಗೂ ಮೊದ್ಲು ಹೇಳಿಲ್ಲ ನಾವ್ರಿ ಅತನಿ ಕಾಗವಾಡ ನಾವ್ ಚುನಾವಣೆ ಮಾಡೋದಲ್ಲ ಚಿಕ್ಕೋಡಿ ಮಾಡುದಿಲ್ಲ ಹುಕ್ಕೇರಿ ಮಾಡೋದ್ ನಮ್ಗೆಲ್ಲಾ ಪ್ರೆಸ್ ಹೇಳಿನ್ರಿ ನಾವ್ ಹನ್ನೆರಡು ಕ ಮಾಡವ್ರೆ ಹನ್ನೊಂದ್ ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ ಉಳಿದದ್ ಮಾಡುದ ಬದಲಾವಣೆ ಪರಿಸ್ಥಿತಿ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂತ ಪತ್ರ ನಾವ್ ಈಗಾರು ಚಿಕ್ಕೋಡಿ ಅತ್ನಿ ಕಾಗವಾಡ ಕೈ ಹಾಕಿಲ್ರಿ ಅದ ಮಾಡಕ್ ಹೋಗಿಲ್ಲ ನಾವಲ್ಲ ಅಲ್ಲ ಅಲ್ಲ ಅಂದ್ರ ಈಗ ನೋಡ್ರ ಏನಲ್ಲ ರೀ ಕೋಆಪ್ರೇಟಿವ್ ಅಂದ್ಕೊಂಡಿ ನೋಡ್ರಿ ಬಿಜೆಪಿ ಅಲ್ಲಿ ಕಾಂಗ್ರೆಸ್ ಅಲ್ಲಿ ಜೆಡಿಎಸ್ ಅಲ್ಲಿ ಎಮ್ ಎಸ್ ಎಲ್ಲಿ ಎಲ್ಲಾರ ಜೊತೆ ಮಾತಾಡ್ಕೊತಿರ್ತೇವ್ರಿ ಒಂದೊಂದ್ ಟೈಮ್ ದಾಗ ಮಾತಾಡಿ ಮಾತಾಡ್ತಾರ ಅವರು ಮಾತಾಡಿ ನಾವು ಮಾತಾಡಿರ್ತೀವಿ ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವೆ ನಮಗೂ ಇರ್ತಾವ ಅದಕ್ಕೆ ಮತ್ತೆ ಹತ್ತನೇ ಕಳವಾರ ಚುನಾವಣೆ ಮಾಡೋದಿಲ್ಲ ಅಂದ್ರೆ ನಾವು ಆ ಥರ ಇಂಟರ್ಫಿಯರ್ ಮಾಡೋದಿಲ್ಲ ಸೊ ಈಗ ಅವ್ರ ಇದು ಅಪೋಸ್ ಮಾಡೋದ್ರ ಅವ್ರಿಗ್ ಬಿಟ್ಟದ ಎಲ್ಲರಿಗೂ ಧನ್ಯವಾದ ರೀ